ಶಿವಶರಣರಿಗೆ ಪುನರ್ಜನ್ಮ ಇದೆಯಾ?
ಪುನರ್ಜನ್ಮ ಅನ್ನುವಂಥದ್ದು ಯಾರನ್ನೂ ಬಿಟ್ಟಿಲ್ಲ. ಎಲ್ಲಿಯವರೆಗೆ ಆ ಆತ್ಮಕ್ಕೆ, ಅಂದರೆ ಈ ಮಾನವನಿಗೆ ಮುಕ್ತಿ ಸಿಗೋದಿಲ್ವೋ, ಅವನು ಶಿವನಲ್ಲಿ ಐಕ್ಯ ಆಗೋದಿಲ್ವೋ, ಅಲ್ಲಿಯವರೆಗೆ ಅವನು ಜನ್ಮ ತಗೊಳ್ತಲೇ ಇರ್ತಾನೆ, ತಗೊಳ್ತಾನೆ ಇರ್ತಾನೆ, ತಗೊಳ್ತಾನೆ ಇರ್ತಾನೆ. ಪುನರತಿ ಮರಣಂ ಪುನರತಿ ಜನನಂ. ಹುಟ್ಟು ಸಾವು ಅಂತಕ್ಕಂಥದ್ದು ಮನುಷ್ಯನಿಗೆ ಅದು ವಿಧಿಲಿಖಿತ. ಎಲ್ಲಿಯವರೆಗೆ ಅಂತಂದರೆ ಅವನು ತಾನು ಬಂದಂತಹ ದಾರಿಯನ್ನು ಕಂಡುಕೊಂಡು ಮತ್ತೆ ಅದೇ ದಾರಿಯನ್ನು ಹಿಡಿದು ವಾಪಸ್ಸು ಹೋಗುವ ಆ ಮಾರ್ಗವನ್ನು ಕಂಡುಕೊಳ್ಳುವವರೆಗೆ ಈ ಜನ್ಮಗಳು ಅವನು ಮಿಸ್ ಮಾಡ್ಕೊಳಕ್ಕಾಗದೇ ಇಲ್ಲ. ಜನ್ಮ ಎತ್ತಾನೇ ಇರಬೇಕು. ಉದಾಹರಣೆಗೆ ಈಗ ನಾವು ನೀವು ಭೂಮಿ ಮೇಲೆ ಬಂದು ಎಷ್ಟು ವರ್ಷಗಳಾಗೋಗಿದೆಯೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ನಮಗೆ ನೆನಪಿಲ್ಲ. ದೇವರು ನಮಗೆ ಹಿಂದಿನ ಜನ್ಮದ ನೆನಪನ್ನು ಕೊಡೋದಿಲ್ಲ. ಕೊಟ್ಟಿದ್ರೆ ಏನು ಅನಾಹುತಗಳು ಆಗ್ತಾಯಿತ್ತೋ ಗೊತ್ತಿಲ್ಲ. ಆದರೆ ನಮ್ಮ ಹಿಂದಿನ ಜನ್ಮದ ನೆನಪುಗಳು ಇಲ್ಲದೆ ಇದ್ದರೂ ಸಹ ಆ ಹಿಂದಿನ ಜನ್ಮದ ಪಾಪಕರ್ಮಗಳು ಅವನ್ನು ಮಾತ್ರ ರೆಕಾರ್ಡ್ ಮಾಡಿ ಪ್ರತಿ ಜನ್ಮಕ್ಕೂ ಕ್ಯಾರಿ ಫಾರ್ವರ್ಡ್ ಮಾಡಿಬಿಡ್ತಾನೆ ದೇವರು. ಕ್ಯಾರಿ ಫಾರ್ವರ್ಡ್, ನಿಂದು ಈ ಜನ್ಮದ್ದು, ಅದರಿಂದಲೇ ಜನ್ಮದ್ದು, ಅದರಿಂದಲೇ ಜನ್ಮದ್ದು ಅನುಭವಿಸು, ನೀನು ಅನುಭವಿಸು ಅಂತಾನೆ. ಅದನ್ನೇ ನಾವು ಹಿಂದಿನ ಸಂಸ್ಕಾರ ಅಥವಾ ಹಿಂದಿನ ಕರ್ಮಶೇಷ ಅಂತ ನಾವು ಅಂತೀವಿ. ಕರ್ಮ ಅಷ್ಟೇ ಅಲ್ಲ, ನಾವು ಮಾಡಿರ್ತಕ್ಕಂಥ ಪುಣ್ಯಗಳು ಕೂಡ ಅದರೊಳಗೆ ಇರ್ತವೆ. ಆ ಪುಣ್ಯದ ಫಲ ಮತ್ತು ಕರ್ಮದ ಫಲ ಎರಡನ್ನೂ ಕೂಡ ನಾವು ಅನುಭವಿಸ್ಲಿಕ್ಕೆ ಭೂಮಿಯ ಮೇಲೆ ಬರಲೇಬೇಕು. ಎಲ್ಲಿಯವರೆಗೆ ನಮ್ಮ ಪಾಪಗಳು ಸಮಾಪ್ತಿಯಾಗುವವರೆಗೆ, ಪಾಪ ಪುಣ್ಯ ಎರಡನ್ನೂ ಕೂಡ ಒಂದು ಲೆವೆಲ್ಗೆ ಬರೋವರೆಗೆ ನಾವು ಜನ್ಮ ತಗೋತಾನೇ ಇರಬೇಕು. ಇದು ಋಷಿಮುನಿಗಳಾಗಲಿ, ಪ್ರವಾದಿಗಳಾಗಲಿ, ಯಾರೇ ಆಗಲಿ, ಶರಣರೇ ಆಗಲಿ, ಎಲ್ಲರೂ ಕೂಡ ಜನ್ಮ ತಗೋತಾನೇ ಇರಬೇಕು. ಈಗ ನಾವು ಒಂದು ಸ್ವರ್ಗಕ್ಕೆ ಹೋಗೋದ್ರಲ್ಲಿ ಒಂದು 10 ಮಾರ್ಕ್ಸ್ ಕಡಿಮೆ ಇತ್ತು ಸ್ವರ್ಗಕ್ಕೆ ಹೋಗೋದ್ರಲ್ಲಿ ಅಥವಾ ಐಕ್ಯ ಆಗೋದ್ರಲ್ಲಿ, ನಮಗೊಂದು 10 ಮಾರ್ಕ್ಸ್ ಕಡಿಮೆ ಇತ್ತು ಅಂತ ಇಟ್ಕೊಳ್ಳಿ. ಅವನು ನೆಕ್ಸ್ಟ್ ಜನ್ಮದಲ್ಲಿ ಹುಟ್ಟಿ ಬೇಗ ತಮ್ಮ ಪಾಪಗಳನ್ನು ಕಳ್ಕೊಂಡು ಅವನು ಬೇಗ ವಾಪಸ್ ಹೋಗ್ಬಿಡ್ತಾನೆ. ಕೆಲವರು ಅಂತಾರೆ, ಎಂಥ ಮಹಾತ್ಮನಪ್ಪ, ಆದರೆ ಇಷ್ಟು ಬೇಗ ಸಾವು ಬರಬಾರ್ದಾಗಿತ್ತು ಅಂತಾರೆ. ಅಲ್ಲಿ ಇಲ್ಲಿ ಇದ್ದೇನು ಮಾಡಬೇಕಾತ? ಇದ್ದು ಆತ ಏನು ಮಾಡಬೇಕು? ಕರ್ಮ ಮಾಡಬೇಕಷ್ಟೇ. ಯಾವಾಗ ಅವನ ಪಾಪ ಕರ್ಮಗಳು ಸ್ವಲ್ಪೇ ಸ್ವಲ್ಪ ಇರುತ್ತೆ, ಬೇಗ ಕಳ್ಕೊಳ್ತಾನೆ, ಹೊಟ್ಟೋಗ್ತಾರೆ. ಈಗ ನಮ್ಮ ಸ್ವಾಮಿ ವಿವೇಕಾನಂದ, ಶಂಕರಾಚಾರ್ಯರು ಇವರೆಲ್ಲರೂ ಬಹಳ ಸಣ್ಣ ವಯಸ್ಸಲ್ಲಿನೇ ಹೊಟ್ಟೋಗ್ಬಿಡ್ತಾರೆ. ಯಾಕೆ ಅಂದರೆ ಅವ್ರ ಪಾಪಗಳು ಸ್ವಲ್ಪೇ ಸ್ವಲ್ಪ ಇರ್ತವೆ. ಬರ್ತಾರೆ ಭೂಮಿ ಮೇಲೆ, ಒಳ್ಳೊಳ್ಳೆ ಕೆಲಸಗಳು ಪಟಾಪಟ ಅಂತ ಮಾಡ್ತಾರೆ, ಪಾಪಗಳನ್ನ ಕಳ್ಕೊಳ್ತಾರೆ, ಶಿವಲೋಕಕ್ಕೆ ಮತ್ತೆ ಹೊಟ್ಟೋಗ್ತಾರೆ. ಇನ್ನು ಶತಾಯುಷಿಗಳು ಅಂತ ಹೇಳ್ತೀವಲ್ಲ, ಅವರೇನು ಪಾಪ ಮಾಡೋರ ಅಂತಲ್ಲ, ಹಾಗಲ್ಲ, ಅದು ದೈವೇಚ್ಛೆ. ಅವರಿಂದ ಈ ಲೋಕ ಕಲ್ಯಾಣಕ್ಕೆ, ಈ ಲೋಕದಲ್ಲಿ ಏನೋ ಒಂದು ಕೆಲಸ ಮಾಡಿಸ್ಬೇಕು, ಆ ಭಗವಂತ ಶಿವ, ನಿರಾಕಾರ ಶಿವ ಅವ್ರಿಗೊಂದಷ್ಟು ಆಯಸ್ಸನ್ನು ಕೊಟ್ಟು ಕೆಲಸ ಮಾಡಿಸ್ತಾನೆ. ಅಥವಾ ಅವರ ಪಾಪ ಫಲ ಇರ್ತದೆ, ಅದನ್ನು ಕಳ್ಕೊಳ್ಳಿ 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 ಅಂತ ಇನ್ನೊಂದಷ್ಟು ಮಾರ್ಜಿನ್ ಕೊಡ್ತಾ ಇರ್ತಾನೆ, ಇನ್ನೊಂದಷ್ಟು ಬೋನಸ್ ಥರ, ವಯಸ್ಸಿನ ಬೋನಸ್, ಆಯುಷ್ಯದ ಬೋನಸ್ಸನ್ನು ಕೊಡ್ತಾ ಇರ್ತಾನೆ. ಸೊ ಅವ್ರು ಯಾವತ್ತೋ ಒಂದು ದಿನ ತೀರಿಸ್ಕೊಳ್ತಾರೆ, ಶತಾಯುಷಿಗಳು ಅನ್ಸ್ಕೊಳ್ತಾರೆ, ಹೋಗ್ತಾರೆ. ಹೀಗೆ ಶರಣರಷ್ಟೇ ಅಲ್ಲ, ಎಲ್ಲ ಋಷಿಮುನಿಗಳು, ಪ್ರವಾದಿಗಳು ಸಹ ಜನ್ಮವನ್ನು ತಗೊಳ್ತಾರೆ. ಕೆಲವು ಸಲ ಪಾಪದ ಫಲವಾಗಿ ಜನ್ಮ ತಗೊಂಡ್ರೆ ಮತ್ತೊಂದು ಅವಕಾಶ ಏನಂತಂದರೆ, ಆ ನಿರಾಕಾರ ಶಿವನೇ ಇವರ ಅಗತ್ಯ ಇದ್ದರೆ, ಅಂದರೆ ಈ ಆತ್ಮದ ಅಗತ್ಯ ಇದ್ದರೆ ಅವರನ್ನು ಯಾವ ಜಾಗದಲ್ಲಿ ಯಾವ ಪ್ರದೇಶದಲ್ಲಿ ಜನ್ಮವನ್ನು ಕೊಡಬೇಕೋ ಅಲ್ಲಿ ಜನ್ಮವನ್ನು ಕೊಟ್ಟು ಮತ್ತೆ ಹುಟ್ಟಿಸ್ತಾನೆ ಆ ನಿರಾಕಾರ ಶಿವ. ಈಗ ನಾವು ಬಸವಣ್ಣನವ್ರದ್ದು ವಿಚಾರ ತಗೊಂಡ್ರೆ, ಬಸವಣ್ಣನವರು ಯಾವ ಯಾವ ಯುಗದಲ್ಲಿ ಏನೇನಾಗಿ ಹುಟ್ಟಿದ್ರು, ಅವ್ರ ಹೆಸರೇನು ಅನ್ನುವಂಥದ್ದನ್ನು ಅಲ್ಲಮಪ್ರಭುಗಳು ಹೇಳ್ತಾರೆ, ಅವರ ವಚನದಲ್ಲಿ ಹೇಳ್ತಾರೆ. ಅಲ್ಲಮಪ್ರಭುಗಳ ಜನ್ಮ ವೃತ್ತಾಂತವನ್ನು ಬಸವಣ್ಣನವರು ಹೇಳ್ತಾರೆ. ಯಾಕೆಂದರೆ ಅವರು ತ್ರಿಕಾಲ ಜ್ಞಾನಿಗಳು, ಅವರಿಗೆ ಜ್ಞಾನೋದಯ ಆಗಿತ್ತು, ಅವರಿಗೆ ಶಿವನ ದರ್ಶನವಾಗಿತ್ತು, ಸಾಕ್ಷಾತ್ಕಾರವಾಗಿತ್ತು. ಹೀಗಾಗಿ ಅವರು ಅವರ ಜನ್ಮ ವೃತ್ತಾಂತವನ್ನು ನೋಡಿಕೊಳ್ಳುವಂತಹ ವ್ಯವಸ್ಥೆ ಅವ್ರಿಗಿರ್ತದೆ. ಬುದ್ಧನೂ ಕೂಡ ಅವನಿಗೆ ಜ್ಞಾನೋದಯ ಆದಾಗ ಹಿಂದಿನ ಜನ್ಮದಲ್ಲಿ ಏನೇನು ಪಾಪಕರ್ಮಗಳನ್ನ ಮಾಡಿದ್ದೆ ಅಂತ ಹೇಳ್ಬಿಟ್ಟು ತಾನು ನೋಡ್ಕೊಳ್ತಾನೆ. ಹಾಗೆ ಯಾರು ಜ್ಞಾನಿಗಳಿರ್ತಾರೆ, ಯಾರು ಶಿವಯೋಗಿಗಳಿರ್ತಾರೆ, ಅವರು ತಮ್ಮ ಜನ್ಮ ವೃತ್ತಾಂತವನ್ನು ನೋಡಿಕೊಳ್ಳುವಂತಹ ಅವಕಾಶ ಅವ್ರಿಗಿರ್ತದೆ. ಅಲ್ಲಮಪ್ರಭುಗಳು ಬಸವಣ್ಣನವ್ರಿಗೆ ಹೇಳ್ತಾರೆ, BASAVANNA, ನಿನ್ನ ಮಹಾತ್ಮೆ ಇದೆಯಲ್ಲ, ಆ ಮಹಾತ್ಮೆಯನ್ನು ವಿವರಣೆ ಕೊಡಲಿಕ್ಕೆ ಅಷ್ಟು ಸಾಧ್ಯ ಆಗೋದಿಲ್ಲಪ್ಪ, ಅಂಥ ಮಹಿಮೆ ಇದೆ ನಿನಗೆ. ನೀನು ಹಿಂದೆ ಯಾವ ಜನ್ಮದಲ್ಲಿ ಎಂಥೆಂಥ ಒಳ್ಳೆ ಕೆಲಸ ಮಾಡಿದ್ಯಾ, ಆ ದೇವನಿಗೆ, ಆ ನಿರಾಕಾರ ಶಿವನ ಅನುಯಾಯಿಯಾಗಿ ಅವನ ಆಜ್ಞೆಯಂತೆ ಪ್ರತಿಯೊಂದು ಯುಗಮಾನದಲ್ಲೂ ಸಹ ನಿನ್ನದೇ ಆದಂತಹ ಶಿವನ ಸೇವೆಯನ್ನು ನೀನು ಮಾಡಿದ್ಯಾ, ಶಿವನ ಮಹಿಮೆಯನ್ನು ಕೊಂಡಾಡಿದ್ದೀಯ ನೀನು. ನಿನ್ನ ಮಹಿಮೆ ನಾನು ಹೇಗಪ್ಪ ಹೇಳಲಿ ಅಂತ ಹೇಳಿಬಿಟ್ಟು ಒಂದು ವಚನದಲ್ಲಿ ಹೇಳ್ತಾರೆ. ನೀನು BASAVANNA, ನೀನು ಕೃತಾಯುಗದಲ್ಲಿ ಸ್ಕಂದ ಅನ್ನುವಂತಹ ನಾಮಾಂಕಿತದಲ್ಲಿ ನೀನು ಜನ್ಮ ತಗೊಂಡಿದ್ದೆ. ನಂತರ ತ್ರೇತಾಯುಗದಲ್ಲಿ ನೀಲಲೋಚನ ಅನ್ನುವಂತಹ ನಾಮಾಂಕಿತದಲ್ಲಿ ಜನ್ಮ ತಗೊಂಡಿದ್ದೆ. ಇನ್ನು ದ್ವಾಪರಯುಗದಲ್ಲಿ ವೃಷಭ ಅನ್ನುವಂತಹ ಹೆಸರಿನಲ್ಲಿ ನೀನು ಜನ್ಮ ತಗೊಂಡು ನೀನು ಆ ಶಿವನ ಆಜ್ಞೆಯ ಅನುಸಾರವಾಗಿ ಶಿವತತ್ವವನ್ನು ಪ್ರಚಾರ ಮಾಡಿದ್ಯಾ. ಈಗ ಕಲಿಯುಗದಲ್ಲಿ ಬಸವ ಬಸವ ಎನ್ನುವ ನಾಮಾಂಕಿತದಲ್ಲಿ ಬಂದಿದ್ದೀಯಪ್ಪ. ಬಂದು ನೀನು ಸುಮ್ಮನೆ ಇದ್ದೀಯಾ? ಈ ಶಿವಾಚಾರದ ಘನವನ್ನು ಪ್ರಕಾಶಮಾನವಾಗಿ ಮಾಡಿ ಶಿವಭಕ್ತಿಯ ಧ್ವಜವ ಎತ್ತಿದ್ದೀಯ ನೀನು. ಮರ್ತ್ಯಲೋಕದ ಒಳಗೆ ಇರುವ ಅರಿವಿನ ಭೇದವ ಭೇದಿಸಿ, ಆ ಬಸವ ನಿನ್ನ ನೋಡ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ತೀನಿ BASAVANNA, ಆ ಗುಹೇಶ್ವರ ಸಾಕ್ಷಿಯಾಗಿ ನಿಮ್ಮ ಮಹಾತ್ಮೆಗೆ ನಮೋ ನಮೋ ಎನ್ನುವನು, ನಮೋ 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 ಅಂತ ಹೇಳ್ತಾರೆ. ಸಂಗನ ಬಸವ, ನಿನ್ನ ಮಹಾತ್ಮೆ ಇದೆಯಲ್ಲ, ಅದಕ್ಕೆ ನನ್ನ ನಮೋ ನಮೋ ಅಪ್ಪ ಅಂತ ಕೈ ಮುಗಿದು ಬಿಡ್ತಾರೆ. ಯಾಕೆಂದರೆ ಬಸವಣ್ಣನವರ ಹಿಂದಿನ ಈ ಯುಗಗಳು 4 ಯುಗಗಳದೆಲ್ಲವೂ ಕೂಡ ಅಲ್ಲಮ ಪ್ರಭುಗಳು ನೋಡಿದಾಗ ಇವರು ಹಿಂದೆ ಮಾಡಿರ್ತಕ್ಕಂಥ ಸೇವೆ, ಮಾನವ ಸೇವೆ ಇರ್ಬೋದು, ಆಧ್ಯಾತ್ಮಿಕ ಸೇವೆ, ಶಿವನ ಸೇವೆ, ಸಮಾಜ ಸೇವೆ, ಇದನ್ನೆಲ್ಲ ಕೊಂಡಾಡ್ತಾರೆ. ಕೊಂಡಾಡಿ ನಿಮ್ಮ ಮಹಾತ್ಮೆಗೆ ನಮೋ ನಮೋ ಎನ್ನುತ್ತಿದ್ದೆನು ಸಂಗನ ಬಸವ ಅಂತಾರೆ. ಇಲ್ಲಿ ಎಲ್ಲರೂ ಕೂಡ ಇಲ್ಲ ತಾನು ಮಾಡಿರುವಂತಹ ಕರ್ಮಶೇಷಗಳು ಉಳ್ಕೊಂಡಿದ್ರೆ ಪುನರ್ಜನ್ಮ ತಗೊಳ್ತಾರೆ, ಇಲ್ಲ ಅಂತಂದರೆ ಆ ನಿರಾಕಾರ ಶಿವ ಕೆಲವು ಪವಿತ್ರಾತ್ಮಗಳನ್ನು ಅವನ ಸೇವಕರಾಗಿ ಇಲ್ಲಿ ಕೆಲಸ ಮಾಡಲು ಆ ದೇವದೂತರಾಗಿ ಇಲ್ಲಿ ಜನ್ಮ ತಾಳಿಸ್ತಾನೆ. ಈಗ ನಾವು ಸಾಮಾನ್ಯವಾಗಿ ವಿಷ್ಣು 10 ಅವತಾರಗಳನ್ನು ಎತ್ತಿದ್ದಾನೆ ಅಂತ ಹೇಳಿಬಿಟ್ಟು ನಾವು ನಮ್ಮ ಪುರಾಣಗಳು ಹೇಳ್ತವೆ. 10 ಅವತಾರದಲ್ಲೂ ಕೂಡ ವಿಷ್ಣು ಒಳ್ಳೆಯವರಿಗೆ ರಕ್ಷಣೆಯನ್ನು ಮಾಡಿ ದುಷ್ಟರನ್ನು ಸಂಹಾರ ಮಾಡಿದ್ದಾನೆ ಅನ್ನುವಂಥದ್ದು ನಮಗೊಂದು ನಂಬಿಕೆ. ಪ್ರವಾದಿಗಳು ಎಲ್ಲರೂ ಸಹ ಈ ಭೂಲೋಕದಲ್ಲಿ ಬಂದಿರತಕ್ಕಂಥ ಸತ್ಯವಾದಿಗಳು, ಸತ್ಯವಿಶ್ವಾಸಿಗಳು, ಆ ಶಿವನಲ್ಲಿ ವಿಶ್ವಾಸವಿಟ್ಟಂಥವರು ಅವರೆಲ್ಲರೂ ಕೂಡ ಈ ಭೂಮಿಯ ಮೇಲೆ ಬಂದು ಎಲ್ಲಿ ಅಧರ್ಮ ತಾಂಡವಾಡುತ್ತೆ, ಎಲ್ಲಿ ಧರ್ಮಕ್ಕೆ ಧಕ್ಕೆ ಆಗಿದೆ ಅಲ್ಲಿ ಬಂದು ಮತ್ತೆ ಧರ್ಮವನ್ನು ಪುನರ್ಸ್ಥಾಪನೆ ಮಾಡುವಂತಹ ಕೆಲಸವನ್ನು ಎಲ್ಲ ಪ್ರವಾದಿಗಳು ಸಹ, ಋಷಿಮುನಿಗಳು, ಶಿವಶರಣರು ಎಲ್ಲರೂ ಕೂಡ ಮಾಡ್ತಾರೆ. ಬಸವಣ್ಣವರು ಹೇಳ್ತಾರೆ, ನನಗೆ ಎಷ್ಟೇ ಜನ್ಮವನ್ನು ಕೊಡು, ಶಿವನನ್ನು ಕೇಳ್ತಾರೆ ಬಸವಣ್ಣನವರು, ನನಗೆ ಎಷ್ಟೇ ಜನ್ಮಗಳನ್ನು ಕೊಡು, ನನಗೇನು ಬೇಜಾರಿಲ್ಲ, ಆದರೆ ಒಂದು ಕಂಡೀಷನ್. ಏನಪ್ಪ ಅದು ಕಂಡೀಷನ್ ಅಂತಂದರೆ, ನೀನು ಏನೇನೋಗ ಹುಟ್ಟಿಸ್ಬಿಡೋದಲ್ಲ, ನನ್ನನ್ನು ಶಿವಭಕ್ತನಾಗೇ ಹುಟ್ಟಿಸ್ಬೇಕು ನೀನು ಅಂತ ಹೇಳ್ತಾರೆ. ಆ ಶಿವನಿಗೆ ಷರತ್ತಾಕ್ತಾರೆ, ನನಗೇನು ಪುನರ್ಜನ್ಮ ಕೊಡಲೇಬೇಡ ಅಂತ ನಾನು ಕೇಳೋದಿಲ್ಲ, ಕೊಟ್ಟರೆ ಕೊಡು, ಕೊಟ್ಟರೆ ಕೊಡು, ನಾನು ಜನ್ಮ ತಗೊಳ್ತೇನೆ, ಆದರೆ ಒಂದು ಕಂಡೀಷನ್, ನನ್ನನ್ನು ಶಿವಭಕ್ತನಾಗೇ ಹುಟ್ಟಿಸ್ಬೇಕು, ಇದು ನನ್ನ ಕಂಡೀಷನ್ ಅಂತ ಹೇಳ್ಬಿಟ್ಟು ಆ ಶಿವನಿಗೆ ಕಂಡೀಷನ್ ಹಾಕ್ತಾರೆ ಬಸವಣ್ಣನವರು. ಅಯ್ಯ, ಏಳೇಳು ಜನ್ಮದಲ್ಲಿ ಶಿವಭಕ್ತನಾಗಿ ಬಾರದಿರ್ದೊಡೆ ನಿಮ್ಮ ಪ್ರಮತರಾಣೆ, ನಿಮ್ಮ ಪ್ರಸಾದಕ್ಕಲ್ಲದೆ ಬಾಯಿ ತೆರೆಯನಯ್ಯ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಜನ್ಮ ಕೊಟ್ಟರು ಕೂಡ ಅಲ್ಲಿ ಹೋಗಿ ನಾನು ಶಿವನ ಮಹಿಮೆಯನ್ನು ಮಾಡ್ತೀನಿ, ಜನಸೇವೆಯನ್ನು ಮಾಡ್ತೀನಿ, ಸಮಾಜ ಸೇವೆಯನ್ನು ಮಾಡ್ತೀನಿ, ಲೋಕ ಕಲ್ಯಾಣವನ್ನು ಮಾಡ್ತೀನಿ, ಧರ್ಮ ರಕ್ಷಣೆ ಮಾಡ್ತೀನಿ. ಆದ್ದರಿಂದ ನೀನು ಎಷ್ಟೇ ಜನ್ಮಗಳು ಕೊಡು, ಏಳೇಳು ಜನ್ಮ ಕೊಟ್ಟರು ಕೂಡ ನಾನು ಹೋಗ್ತೀನಿ, ಆದರೆ ಶಿವಭಕ್ತನಾಗೇ ನೀನು ಹುಟ್ಟಿಸ್ಬೇಕು ಅಂತ ಹೇಳಿ ಸುಮ್ಮನೆ ಬಿಡಲ್ಲ. ನಿಮ್ಮ ಪ್ರಮತರಾಣೆ ಅಂತ ಹೇಳ್ಬಿಟ್ಟು ಆಣೆ ಇಕ್ಕೊಳ್ತಾರೆ. ನಿಮ್ಮ ಪ್ರಸಾದಕ್ಕಲ್ಲದೆ ಬಾಯಿ ತೆರೆಯನು ಅಂತಂದರೆ ನಿನ್ನ ಮಹಿಮೆ ಮಾಡೋದನ್ನು ಬಿಟ್ಟು, ನಿನ್ನನ್ನು ಕೊಂಡಾಡುವುದನ್ನು ಬಿಟ್ಟು ಅನ್ಯವನ್ನು ನಾನು ಮಾಡೋದಿಲ್ಲ ಅಲ್ಲಿ. ಇಲ್ಲಿ ಗುರುಲಿಂಗ ಜಂಗಮ ಸಾಕ್ಷಿಯಾಗಿ ನಾನು ಕೆಲಸ ಮಾಡ್ತೇನೆ, ಸೇವೆ ಮಾಡ್ತೀನಿ ಅಂಥೇಳಿ ಅವರು ಇಲ್ಲಿ ಈ ಅವತಾರಗಳಿಗೆ ಪುನರ್ಜನ್ಮಕ್ಕೆ ಒತ್ತು ಕೊಟ್ಟು BASAVANNA ನವರು ಹೇಳ್ತಾರೆ. ಅದು ಯಾರೇ ಆಗಿರಬಹುದು, ಆದರೆ ಐಕ್ಯದವರೆಗೆ ಪುನರ್ಜನ್ಮ ಪಡ್ಕೊಂಡೇ ಪಡ್ಕೊಳ್ಬೇಕು. ಇಲ್ಲಿ ಐಕ್ಯ ಅಂತಂದರೆ ಶಿವೈಕ್ಯ, ಶಿವನಲ್ಲಿ ಐಕ್ಯವಾದವನಿಗೆ ಪುನರ್ಜನ್ಮ ಇಲ್ಲ. ಅವನು ಬರೀ ಮೋಕ್ಷ ಪಡ್ಕೊಂಡಿದ್ದಾನೆ ಅಂತಂತಂದರೆ ಅವರಿಗೆ ಪುನರ್ಜನ್ಮ ಇರುತ್ತೆ. ಮೋಕ್ಷ ಅನ್ನುವಂಥದ್ದು ಒಂದು ಫುಲ್ ಸ್ಟಾಪ್ ಅಷ್ಟೇ, ಫುಲ್ ಸ್ಟಾಪ್ ಇಟ್ಬಿಟ್ಟು ಮತ್ತೆ ಕತೆ ಬರ್ಕೊಂಡು ಹೋಗ್ತೀವಲ್ಲ ಹಾಗೆ. ಆದರೆ ಐಕ್ಯ ಅಂತಕ್ಕಂಥದ್ದು ಆ ಶಿವನಲ್ಲಿಯೇ ಅರ್ಪಣೆ ಆಗುವಂಥದ್ದು, ಶಿವಲೋಕಕ್ಕೆ ನಾವು ಹೋಗಿ ಮತ್ತೆ ಎಂಟ್ರಿ ಆಗುವಂಥದ್ದು. ಅಲ್ಲಿ ಹೋದ ಮೇಲೆ ನಾವು ನಮ್ಮಿಚ್ಛೆಯ ಥರ ಬರಲಿಕ್ಕಾಗೋದಿಲ್ಲ, ಅದು ಶಿವನಿಚ್ಛೆಯಿಂದ ಮಾತ್ರ ಪುನರ್ಜನ್ಮ ಬರ್ತದೆ.